ಫಿಲಮ್ ಇಂಡಸ್ಟ್ರಿಯಲ್ಲಿ ನಂಬರ್ 1 ಸ್ಥಾನನ ಪಡ್ಕೋಬೇಕು ಅಂತ ಪ್ರತಿಯೊಬ್ಬ ಕಲಾವಿದನು ಕಷ್ಟಪಡ್ತಾ ಇರ್ತಾರೆ. ಅದೇ ರೀತಿ ನಮ್ಮ ರಾಕಿ ಭಾಯ್ ಅವರು ನಂಬರ್ 1 ಸ್ಥಾನನ ಪಡ್ಕೋಬೇಕು ಅಂತ ಸುಮಾರು ವರ್ಷಗಳಿಂದ ಕಷ್ಟಪಡ್ತಾ ಇದ್ದಾರೆ. ಆದರೆ ಅದಕ್ಕೆ ಈಗ ಪ್ರತಿಫಲ ಅನ್ನೋದು ಯೂಟ್ಯೂಬ್ ತಂಡ ಈಗಾಗಲೇ ರಿಪೋರ್ಟ್ಸ್ ಅನ್ನೋದು ಕೊಟ್ಟಿದೆ. ಸೊ ಯೂಟ್ಯೂಬಲ್ಲಿ ಈಗಲೂ ಸ್ವತಃ ನಂಬರ್ 1 ಸ್ಥಾನನ ಪಡ್ಕೊಂಡಿದ್ದಾರೆ ನಮ್ಮ ರಾಕಿ ಭಾಯ್ ಅವರು. ಎಲ್ಲ ಸಿನಿಮಾಗಳು ಇದ್ದರೂ ಸ್ವತಃ ಅವರ ಸಿನಿಮಾಗಳನ್ನ ಮಾತ್ರ ತುಂಬಾ ಸರ್ಚ್ ಮಾಡಿ ಈಗಲೂ ಸ್ವತಃ ನೋಡ್ತಾ ಇದ್ದಾರೆ ಅಂತ ರಿಪೋರ್ಟ್ ಅನ್ನೋದು ಕೊಡ್ತಾ ಇದೆ. ಯೂಟ್ಯೂಬ್ ತಂಡದಿಂದ ಒಂದು ವರ್ಷಕ್ಕೆ ಅಥವಾ 2 ವರ್ಷಕ್ಕೆ ಒಂದು ರಿಪೋರ್ಟ್ ಅನ್ನೋದು ರೆಡಿ ಮಾಡಿ ಅವರು ಎಲ್ಲ ಡಿಸ್ಪ್ಲೇ ಮಾಡ್ತಾರೆ. ಸೊ ಏನಕ್ಕೆ ಡಿಸ್ಪ್ಲೇ ಮಾಡ್ತಾರೆ ಅಂದರೆ, ಯಾವ ಯಾವ ಹೀರೋ ಅಥವಾ ಯಾವ ಯಾವ ಜಾಗಗಳಲ್ಲಿ ಯಾರೆಲ್ಲ ಏನನ್ನ ಸರ್ಚ್ ಮಾಡ್ತಿದ್ದಾರೆ, ಈಗಲೂ ಸ್ವತಃ ಆ ಕಂಟೆಂಟ್ನ ಜನ ಇಷ್ಟಪಡ್ತಾ ಇದ್ದಾರೆ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಯೂಟ್ಯೂಬ್ ಅನ್ನೋದು ಒಂದು ರಿಸರ್ಚ್ ಮಾಡಿ ಒಂದು ರಿಪೋರ್ಟ್ ಮಾಡಿ ಆ ರಿಪೋರ್ಟ್ನ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ. ಈ ವರ್ಷ ನಂಬರ್ 1 ಸ್ಥಾನದಲ್ಲಿ ಇದ್ದಾರೆ ನಮ್ಮ ರಾಕಿ ಭಾಯ್ ಅವರು ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಇನ್ನೊಂದು ಖುಷಿ ಸುದ್ದಿ ಏನಂದರೆ, 365 ದಿನ ಮಾತ್ರನೇ ಬಾಕಿ ಇದೆ ಇನ್ನು ಟಾಕ್ಸಿಕ್ ಮೂವಿ ರಿಲೀಸ್ ಆಗೋಕ್ಕೆ. ಸೊ ಈ 365 ದಿನ ಕಷ್ಟಪಟ್ಟು 365ನೇ ದಿನ ಪ್ರತಿಯೊಬ್ಬರು ಥಿಯೇಟರ್ಗೆ ಹೋಗಿ ಸಿನಿಮಾನ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಈಗಾಗಲೇ ನಿಮಗೆ ಹೇಳಿದೆ, ಯೂಟ್ಯೂಬಲ್ಲಿ ನಂಬರ್ 1 ಸ್ಥಾನನ ಪಡ್ಕೊಂಡಿದ್ದಾರೆ. ಯಾವ ಯಾವ ಮೂವಿಗಳು ಇಷ್ಟಪಡ್ತಿದ್ದಾರೆ ಜನ ಆ್ಯಂಡ್ ಯಾವ ಯಾವ ಕಂಟೆಂಟ್ನ ಇಷ್ಟಪಡ್ತಾ ಇದ್ದಾರೆ ನಮ್ಮ ರಾಕಿ ಭಾಯ್ ಅವರ ಕಂಟೆಂಟ್ಸ್ನ ಅಂತ ಈ ವಿಡಿಯೋದಲ್ಲಿ ಮಾತುಕತೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ, ನನಗೆ ಗೊತ್ತು ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಅಂತ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಶುರು ಹಚ್ಕೊಬಿಡೋಣ. ಸೊ ಮೊದಲನೇ ಮೂವಿ ವಿಷಯಕ್ಕೆ ಬಂದರೆ, ಸುಮಾರು ಜನ ಈ ಮೂವಿನ ಇವಾಗಲೂ ಸ್ವತಃ ಇಷ್ಟಪಡ್ತಿದ್ದಾರೆ. ಆ ಮೂವಿ ಬಂದ್ಬಿಟ್ಟು ಕಿರಾತಕ ಮೂವಿ. ಕಿರಾತಕ ಮೂವಿ 2011ನಲ್ಲಿ ಮೂವಿ ಅನ್ನೋದು ರಿಲೀಸ್ ಆಯಿತು. ಈ ಮೂವಿ ರಿಲೀಸ್ ಆದಾಗ ಒಂದು ಒಳ್ಳೆಯ ಓಪನಿಂಗ್ ಪಡ್ಕೊಂಡಿತ್ತು. 3 ಕೋಟಿ ಕಲೆಕ್ಷನ್ ಆ ಸಮಯದಲ್ಲಿ ಮಾಡಿದೆ ಮೂವಿ. ಅಂದರೆ ಇದಂತೂ ಒಂದು ಒಳ್ಳೆಯ ಮೂವಿ ಅಂತಲೇ ಹೇಳ್ಬೋದು. ಪ್ರದೀಪ್ ರಾಜ ಅವರು ಈ ಮೂವಿನ ಡೈರೆಕ್ಷನ್ ಅನ್ನೋದು ಮಾಡಿತ್ತು. ಈ ಮೂವಿಯ ಒಂದು ಒಳ್ಳೆ ರೆಸ್ಪಾನ್ಸ್ ಅಂಡ್ ಈ ಮೂವಿನ ಈಗಲೂ ಸ್ವತಃ ಜನ ಇಷ್ಟಪಡ್ತಾರೆ ಅಂತ ಎಲ್ಲ ಕಲಾವಿದರಿಗೂ ಗೊತ್ತು. ಆ್ಯಂಡ್ ರಾಕಿ ಭಾಯ್ ಅವರೇ ಈ ಮೂವಿಯ ನಾಯಕ ನಟ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಈ ಮೂವಿಯ ಪ್ರೀಕ್ವೆಲ್ ಅಥವಾ ಸೀಕ್ವೆಲ್ಗೆ ಪ್ಲಾನ್ ಮಾಡಿದ್ರು. ಆದರೆ KGF chapter 1 ಏನಿದೆ, ಈ ಮೂವಿ ಒಂದು ಒಳ್ಳೆಯ ರೆಸ್ಪಾನ್ಸ್ ಪಡ್ಕೊಂಡು ಇಡೀ ವರ್ಲ್ಡಲ್ಲೇ ನಂಬರ್ 1 ಸ್ಥಾನನ ಪಡ್ಕೊಂಡ್ರು KGF ಮೂವಿಯಲ್ಲಿ. ಸೊ ಅದಾದಮೇಲೆ ಕಿರಾತಕ ಮೂವಿನ ಸೈಡ್ಗಿಟ್ಟಿದ್ದಾರೆ ಅಷ್ಟೇ. ಈ ಮೂವಿನ ಯಾವತ್ತೋ ಒಂದಿನ ಮಾಡ್ತೀವಿ ಅಂತ ರಾಕಿ ಭಾಯ್ ಅವರು ಹೇಳ್ಕೊತಿದ್ದಾರೆ. ಸೊ ಈ ಮೂವಿ ಈಗಲೂ ಸ್ವತಃ ಸುಮಾರು ಜನ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಿದ್ದಾರೆ ಅಂತ ರಿಪೋರ್ಟ್ಸಲ್ಲಿ ಮೆನ್ಷನ್ ಆಗಿದೆ. ಸೊ ಅದ್ರ ಜೊತೆಗೆ ಜಾನು ಮೂವಿನ ಸ್ವತಃ ಸರ್ಚ್ ಮಾಡಿ ನೋಡ್ತಿದ್ದಾರೆ ಈಗಲೂ ಸ್ವತಃ ಅಂತ ರಿಪೋರ್ಟ್ಸಲ್ಲಿ ಮೆನ್ಷನ್ ಆಗಿದೆ. ಈ ಮೂವಿ ಸ್ವತಃ ಏನಾಗಿದೆ ಗೊತ್ತಾ, ಮೂವಿ ರಿಲೀಸ್ ಆದಾಗ ಒಂದು ಒಳ್ಳೆಯ ಓಪನಿಂಗ್ ಅನ್ನೋದು ಪಡ್ಕೊಂಡಿತ್ತು. ಅಂಡ್ ಅದ್ರ ಜೊತೆಗೆ ಮೂವಿಯ ರಿವ್ಯೂಸ್ ವಿಚಾರಕ್ಕೆ ಬಂದರೆ ಒಂದು ಮಿಕ್ಸ್ಡ್ ರಿವ್ಯೂಸ್ನ ಪಡ್ಕೊಂಡಿತ್ತು. ಆದರೂ ಸ್ವತಃ ಕಿರಾತಕ ಮೂವಿ ಆದಮೇಲೆ ಜಾನು ಮೂವಿ ಬಂದಿತ್ತಲ್ವ, ಸೊ ಅದಕ್ಕೆ ಒಂದು ಒಳ್ಳೆಯ ಓಪನಿಂಗ್ ಅನ್ನೋದು ಪಡ್ಕೊಂಡಿತ್ತು. ಈಗಲೂ ಸ್ವತಃ ಜನ ಈ ಮೂವಿನ ಇಷ್ಟಪಟ್ಟು ಅಲ್ಲಿ ಇಲ್ಲಿ ಸರ್ಚ್ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಯೂಟ್ಯೂಬಲ್ಲಿ ತುಂಬಾ ಸರ್ಚ್ ಮಾಡಿ ಈಗಲೂ ಅದನ್ನು ಸರ್ಚ್ ಮಾಡಿ ಸರ್ಚ್ ಮಾಡಿ ಮೂವಿನ ನೋಡ್ತಿದ್ದಾರೆ ಅಂತ ರಿಪೋರ್ಟ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇನ್ನೊಂದು ಮೂವಿ ಇದೆ, ಗೂಗ್ಲಿ ಮೂವಿ. ಗೂಗ್ಲಿ ಮೂವಿನ ಯಾರು ತಾನೇ ಇಷ್ಟಪಡಲ್ಲ, ನಾನಂತೂ ತುಂಬಾ ಇಷ್ಟಪಡ್ತೀನಿ. ಸೊ ಗೂಗ್ಲಿ ಮೂವಿನೂ ಸ್ವತಃ ಯೂಟ್ಯೂಬಲ್ಲಿ ತುಂಬಾ ಸರ್ಚ್ ಮಾಡಿ ನೋಡ್ತಿದ್ದಾರೆ ಅಂತ ಅದೇ ರಿಪೋರ್ಟ್ಸು ಯೂಟ್ಯೂಬ್ ತಂಡದಿಂದ ರಿಲೀಸ್ ಮಾಡಿರೋ ರಿಪೋರ್ಟ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ ಬಜ್ ನ್ಯೂಸ್ ರಿಪೋರ್ಟ್ಸಲ್ಲಿ ಬರ್ತಿದೆ ನ್ಯೂಸ್ ಬಂದ್ಬಿಟ್ಟು. ನಿಮಗೆಲ್ಲ ಗೊತ್ತಿರುತ್ತೆ, ಪ್ರಶಾಂತ್ ನೀಲ್ ಅವರು ಒಂದು ಇಂಟರ್ವ್ಯೂದಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ಗೂಗ್ಲಿ ಸಿನಿಮಾನ ನೋಡಿದೆ, ಅದಾದಮೇಲೆ ಈ ವ್ಯಕ್ತಿ ನನ್ನ ಸಿನಿಮಾಗೆ ಮಾಡಿದ್ರೆ ತುಂಬ ಅದ್ಭುತವಾಗಿರುತ್ತೆ ಅಂತ ಇವ್ರನ್ನ ಪಿಕ್ ಮಾಡಿಕೊಂಡು KGF chapter 1 chapter 2 ಸಿನಿಮಾನ ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಆ್ಯಂಡ್ ಅದನ್ನು ಎಕ್ಸಿಕ್ಯೂಟ್ ಸ್ವತಃ ರಾಕಿ ಭಾಯ್ ಅವರು ಮತ್ತು ಪ್ರಶಾಂತ್ ನೀಲ್ ಅವರು ಅದ್ಭುತವಾಗಿ ಮಾಡಿ ನಂಬರ್ 1 ಸ್ಥಾನನ ಪಡ್ಕೊಂಡಿದ್ದಾರೆ. ಇಡೀ ವರ್ಲ್ಡ್ಗೆ ಗೊತ್ತು ರಾಕಿ ಭಾಯ್ ಅವರು ಮತ್ತು ಪ್ರಶಾಂತ್ ನೀಲ್ ಅವರು ಸ್ವತಃ ಒಂದು ಒಳ್ಳೆಯ ಹೆಸರನ್ನ ಪಡ್ಕೊಂಡ್ರು ಈ ಮೂವಿಗಳಿಂದ. ಸೊ ಈ ಮೂವಿ ಸ್ವತಃ ಇನ್ನೂ ಜನ ಇಷ್ಟಪಡ್ತಿದ್ದಾರೆ, ಯೂಟ್ಯೂಬಲ್ಲಿ ಈಗಲೂ ಸ್ವತಃ ಸರ್ಚ್ ಮಾಡ್ತಿದ್ದಾರೆ ಅಂತ ರಿಪೋರ್ಟ್ಸ್ ಹೇಳ್ತಿದ್ದಾವೆ. ಸೊ ನಮ್ಮ ರಾಕಿ ಭಾಯ್ ಅವರು ನಂಬರ್ 1 ಸ್ಥಾನನ ಪಡ್ಕೊಂಡಿದ್ದಾರೆ ಎಲ್ಲ ರೀತಿಯ ಕಂಟೆಂಟ್ಸಲ್ಲೂ ಅಥವಾ ಎಲ್ಲ ರೀತಿಯ ಮೂವಿ ರೆಸ್ಪಾನ್ಸ್ಗಳಲ್ಲಿ ಸ್ವತಃ ನಮ್ಮ ರಾಕಿ ಭಾಯ್ ಅವರು ನಂಬರ್ 1 ಸ್ಥಾನನ ಪಡ್ಕೊಂಡಿದ್ದಾರೆ. ಇದೊಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು, ಯಾಕಂದರೆ ನಮ್ಮ ಕರ್ನಾಟಕದ ಹುಡುಗ. ನಿಮ್ಗೇನೆಲ್ಲ ಅನಿಸ್ತು ನಮ್ಮ ರಾಕಿ ಭಾಯ್ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ ಅಂತ ತಿಳ್ಕೊಂಡಿದ್ದ ತಕ್ಷಣ ನಿಮಗೆ ಖುಷಿ ಆಯಿತಾ, ಅಥವಾ ಇನ್ನೂ ಯಾವ ಸ್ಥಾನಕ್ಕೆ ಹೋಗಬೇಕು ಆ್ಯಂಡ್ ಇನ್ನೂ ಎಷ್ಟು ಹೆಸರು ಪಡ್ಕೋಬೇಕು ಅನ್ನೋದನ್ನು ಸ್ವತಃ ಕಮೆಂಟ್ ಬಾಕ್ಸಲ್ಲಿ ಬರೀರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಲವ್ you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.